ಫುಲ್ ಎಷ್ಟು ಎಷ್ಟು ಟೈಟ್ ಗಟ್ಟಿ ಇದೆ ಇದು ಕವರ್. ತೆಂಗಿನ ಸಸಿ ಕವರ್ ಸೇಮ್ ಕೇಬಲ್ ಬ್ಲ್ಯಾಕ್ ಅಂತೀವಿ ಇದನ್ನ. ಹಸುಗಳಿಗೆ ಮೇವಿಗೆ ಬ್ಯಾಗ್ ಅಂತೀವಿ. ಇದು ನಮ್ಮ ಹತ್ರ 1 ಟನ್ ಬ್ಯಾಗ್ ಬರುತ್ತೆ. ಇದು ಎಲ್ಲದಕ್ಕೂ ಈಗ ಟ್ರೆಂಡ್ ಇರೋದೇ ಶೈಲೇಜ್ ಬ್ಯಾಗ್ ಇಂದ. ಇವಾಗ ಇದರ ಟ್ಯಾಕ್ಟಿ ಟಾಪ್ಗಳು ಸಿಗುತ್ತೆ ಸರ್ ನಮ್ಮ ಹತ್ರ. ನೀವು ಅರ್ಧ ಕೆಜಿ ಬೇಕು, 1 ಕೆಜಿ ಬೇಕು, 2 ಕೆಜಿ ಬೇಕು, ಫುಲ್ ಬಂಡ್ಲು ಬೇಕು. ಸೆಕೆಂಡ್ ಲೇಯರಿಗೆ 50% ನಾವು ಕೊಡ್ತೀವಿ. ಶೇಡೆಡ್ ಅದಕ್ಕೂ ಸಪ್ಲೈ ಮಾಡ್ತೀವಿ ಸರ್. 4 ಅಡಿ ಬೇಕಾಗುತ್ತೆ, 6.5 ಅಡಿ ಬೇಕಾಗುತ್ತೆ, 10 ಅಡಿ ಬೇಕಾಗುತ್ತೆ, ಎಲ್ಲ ಥರ ಸೈಜ್ ಸಿಗುತ್ತೆ ಸರ್ ಇಲ್ಲಿ. ಇದು ಇನ್ಸೆಕ್ಟ್ ಮೆಶ್. ಇದು ನಿಮಗೆ ಪಾಲಿಹೌಸಿಗಾಗಲಿ ಸೈಡಿಗಾಗಲಿ ಒಂದು ಸೀಸನ್ಗೆ ಈ ಥರ ರೆಡಿ ಮಾಡಿ ರೆಡಿ ಮಾಡಿ ರೆಡಿ ಮಾಡಿ ಒಂದು ಸೀಸನ್ಗೆ ಆರ್ಡರ್ ಬರುತ್ತೆ. 200ರಿಂದ 300 ಮೆಶ್ ಕೊಡ್ತೀವಿ ಈ ಥರ ಸರ್. ನಮ್ಮ ಹತ್ರ ಈ ಅಡಿಕೆ ಕವರ್ ಸಿಗುತ್ತೆ ಸರ್. ಅಡಿಕೆ ಸೊಸಿ ಮಾಡ್ತಾರೆ, ನಾಟಿ ಮಾಡ್ತಾರೆ, ಸೊಸಿ ಗೋಟ್ ಮಾಡಿಬಿಟ್ಟು ಅಡಿಕೆ ಸೊಸಿ ಬೆಳೀತಾರೆ.
ಓಕೆ, ನರ್ಸರಿ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ.
ಈ ಕವರು ಅಡಿಕೆ ಕವರು ಸಿಗುತ್ತೆ. ಹೌದು, ನರ್ಸರಿ ಮಾಡೋರಿಗೆ ಭಾರಿ ಯೂಸ್ ಆಗುತ್ತೆ. ನರ್ಸರಿ ಹಾಕಿ ಸೇಲ್ ಮಾಡ್ತಾರೆ, ಇದು ಭಾರಿ ಯೂಸ್ ಆಗುತ್ತೆ ಸರ್.
ಓಕೆ,
ಇದರಲ್ಲಿ ವೈಟ್ ಕಲರ್ ಸಿಗುತ್ತೆ, ಬ್ಲ್ಯಾಕ್ ಕಲರ್ ಸಿಗುತ್ತೆ. ಇದು ಬಂದ್ಬಿಟ್ಟು 1 ಕೆಜಿ ಕವರ್ ಸಿಗುತ್ತೆ, 2 ಕೆಜಿ 2 ಕೆಜಿ ಕವರು ಸಿಗುತ್ತೆ.
ಹ್ಞೂ ಹ್ಞೂ ಇಲ್ಲಿರೋದೆಲ್ಲ ಅದೇನಾ?
ಹಾಂ ಹೌದು ಸರ್, ಇದೆಲ್ಲ ಅಡಿಕೆ ಕವರ್, ಇದೆಲ್ಲ ಅಡಿಕೆ ಕವರೇ ಸರ್ ಇದೆಲ್ಲ.
ಓಕೆ, ಏನೇನು ಸೈಜ್ಗಳಿದೆ ನಿಮಗೆ?
ಸರ್ ಇದರಲ್ಲಿ 6x9 ಬರುತ್ತೆ, 12x8 ಬರುತ್ತೆ, ಎರಡು ಸೈಜ್ ಸಿಗುತ್ತೆ ಸರ್.
ಎರಡು ಸೈಜ್. ವೈಟು ತೋರಿಸಿದ್ದು.
ಬ್ಲ್ಯಾಕ್ ಇಲ್ಲಿದೆ ಸರ್. ಇದು ನೋಡಿ, ಇದು ಬ್ಲ್ಯಾಕ್ ಸರ್. ಇದು ಕೇಬಲ್ ಬ್ಲ್ಯಾಕ್ ಅಂತೀವಿ ನಾವು ಇದಕ್ಕೆ. ಇದು ಕೇಬಲ್ ಬ್ಲ್ಯಾಕು. ಕೆಲವ್ರು ಏನು ಮಾಡ್ತಾರೆ, ನಾನು ಹೇಳಿದೆ ನಿಮಗೆ ಯಾವಾಗಲೇ ಟಾರ್ಪಲಲ್ಲಿ ಸರ್, ಇದು ಕೇಬಲ್, ಇದೇನಾಗುತ್ತೆ ಸರ್, ಇದು ನೋಡಿ, ಇದು ಫುಲ್ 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 ಎಷ್ಟು ಎಷ್ಟು ಟೈಟ್ ಗಟ್ಟಿ ಇದೆ ಇದು ಕವರು. ಮತ್ತು ಈ ಥರ ನಾವು ರೆಡಿ ಮಾಡಿಸ್ಕೊತೀವಿ ಅಂತ ಸರ್, ನನಗೆ ಈ ಕ್ವಾಲಿಟಿ ಬೇಕು, ನನಗೆ ಇದು ಅಡಿಕೆದವರು ಗೋಟ್ ಹಾಕಿದ ಮೇಲೆ ಅದು ಅಡಿಕೆದವರು ನರ್ಸರಿ ಏನು ಮಾಡ್ತಾರೆ, ಇದು ಹಾಕಿದ ಮೇಲೆ ಬೇರೆ ಕಡೆ ಕಳಿಸ್ತಾರೆ ಅದನ್ನು ಸೊಸಿನ ತೊಗೊಂಡು ಬೇರೆ.
ಹೌದು ಹೌದು ಹೌದು,
ಅದು ಹಿಂಗೆ ಹಿಂಗೆ ಅಂತಾರೆ, ಮಣ್ಣು ಹಿಂಗೆ ಕುಕ್ಕಿದಾಗ ಇದು ಹರಿಬಾರ್ದು, ಇದು ಕಟ್ಟಾಗಬಾರ್ದು.
ಹರಿಬಾರ್ದು, ಕಟ್ಟಾಗಬಾರ್ದು.
ಅದಕ್ಕೆ ನಾವೇನು ಮಾಡ್ತೀವಿ, ಸ್ಟ್ರೆಂತ್ ಇರೋದನ್ನ ಜಾಸ್ತಿ ನಾವು ಪ್ರಿಫರ್ ಮಾಡ್ತೀವಿ. ಲೋಕಲ್ ಸೆಕೆಂಡ್ ಕಮ್ಮಿದೆಲ್ಲ ಸಿಗುತ್ತೆ ಸರ್, ನಾವು ಅದು ಪ್ರಿಫರ್ ಮಾಡಲ್ಲ.
ಇದು ಯಾವ್ಯಾವ ಭಾಗದಲ್ಲಿ ಜಾಸ್ತಿ ತಗೊಂಡು?
ನಮಗೆ ಬೀರೂರು ಹೋಗುತ್ತೆ ಸರ್, ಬೀರೂರು ಸುತ್ತಮುತ್ತ ಹಳ್ಳಿ ಎಲ್ಲ ಕಡೆನೂ ಹೋಗುತ್ತೆ ಸರ್.
ಹಾಂ
ಈ ಕಡೆ ಎಲ್ಲ ಸರೌಂಡಿಂಗ್ ಫುಲ್ ಹೋಗುತ್ತೆ ನಮ್ಮ ಹತ್ರ. ಇದು ಮೊದಲು ನಮ್ಮ ಹತ್ರ ನಾವು ಒಂದು ಅಂಗಡಿ ಮಾಡ್ಬೇಕಾದ್ರೆ ಒಂದು ಬ್ಯಾಗು 2 ಬ್ಯಾಗ್ ಹೋಗೋದು, ಇವಾಗಿಲ್ಲ ಸರ್. ಇವಾಗ ಸಿಕ್ಕಾಪಟ್ಟೆ ಬ್ಯಾಗ್ ಹೋಗುತ್ತೆ. ಕೆಲವರು ಒಬ್ಬ ರೈತರು ಬಂದರೆ 10 ಬ್ಯಾಗು 15 ಬ್ಯಾಗ್ ಕೊಡಿ, 10 ಬ್ಯಾಗ್ ಕೊಡಿ, 20 ಬ್ಯಾಗ್ ಕೊಡಿ. ಹೋಲ್ಸೇಲ್ ರೈತರಿಗೆ ಫುಲ್ ಹೋಲ್ಸೇಲ್ ಸರ್. ನಾವು ಯಾವುದೇ ಕಾರಣಕ್ಕೂ ಅಂಗಡಿಗಳಿಗೆ ಯಾವುದು ಡಿಸ್ಟ್ರಿಬ್ಯೂಟ್ ಮಾಡಲ್ಲ ನಾವು ಸರ್. ರೇಟಲ್ಲಿ ನೀವು ಈಗ ಹೆಂಗೆ ಗೊತ್ತಾ ಸರ್, ಈಗ ರೇಟ್ ಕಂಪೇರ್ ಮಾಡೋಕ್ಕೆ ಹೋಗೋಕ್ಕೆ ಹೋಗಬೇಡಿ. ನೀವು ಕ್ವಾಲಿಟಿ ಫಸ್ಟ್ ನಾನು ರೈತರಿಗೆ ಹೇಳೋದಂದರೆ ರೇಟ್ ಕಂಪೇರ್ ಮಾಡೋಕ್ಕೆ ಕ್ವಾಲಿಟಿ ಕಂಪೇರ್ ಮಾಡಿ. ನೀವು ರೇಟ್ ಯಾವುದೇ ಕಾರಣಕ್ಕೂ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ.
ಓಕೆ,
ನೀವು ಕ್ವಾಲಿಟಿ ಚೆನ್ನಾಗಿತ್ತಾ ನೀವು ಗೊತ್ತಾ, ನೀವೇ ಖುಷಿಯಾಗಿ 1 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀರಾ
ಆಲ್ ಓವರ್ ಕರ್ನಾಟಕ ಯಾರೇ ರೈತರುಗಳು ನರ್ಸರಿ ಮಾಡುವಂಥವ್ರಿಗೆ ಕವರ್ ಅವಶ್ಯಕತೆ ಇದೆ ನೀವು ಕಳಿಸ್ಕೊಡ್ತೀರ?
ಸರ್. ಹೌದು ಸರ್, ಎಲ್ಲರಿಗೂ ಈಗ ನರ್ಸರಿ ಅಂತ ಮಾಡಿದ ತಕ್ಷಣ ಎಲ್ಲರಿಗೂ ಅವಶ್ಯಕತೆ ಇದೆ. ನಮ್ಮ ಹತ್ರ ಈ ಥರ ಕ್ವಾಲಿಟಿಗಳು ಸಿಗುತ್ತೆ. ಈ ಥರ ಕ್ವಾಲಿಟಿಯಲ್ಲಿ ನಾವು ನಿಮಗೆ ಕ್ವಾಲಿಟಿ ರೇಟಲ್ಲೂ ಕಮ್ಮಿ ಮಾಡಿಕೊಡ್ತೀವಿ, ಕ್ವಾಲಿಟಿಯಲ್ಲೂ ಒಳ್ಳೆ ಕ್ವಾಲಿಟಿನೂ ಕೊಡ್ತೀನಿ. ನೀವು ಯಾವ್ದು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕೇಳಿ ನಾವು ಸಪ್ಲೈ ಮಾಡ್ತೀವಿ ಸರ್ ಇದನ್ನು.
ಓಕೆ,
ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ನಮ್ಮ ಹತ್ರ ಇನ್ನೊಂದು ಇದೆ, ಇದು ತೆಂಗಿನ ಸಸಿ ಕವರು.
ಹ್ಞೂ
ಇದು ತೆಂಗಿನ ಸಸಿ ಕವರ್, ಸೇಮ್ ಕೇಬಲ್ ಬ್ಲ್ಯಾಕ್ ಅಂತೀವಿ ಇದನ್ನು. ಇದು ಸ್ಟ್ರೆಂತ್ ಗಟ್ಟಿ. ತೆಂಗಿನಕಾಯಿ ನೋಡಿರಲ್ಲ, ದಪ್ಪ ಇರುತ್ತೆ.
ಹೌದು ಹೌದು ಹೌದು
ಅದು ನಾವು ಲೋಕಲ್ ಕೊಟ್ಟರೆ ಏನಾಗುತ್ತೆ, ತೆಂಗಿನ ಸಸಿ ಈಗ ಚಿಕ್ಕದಾಗಿರುತ್ತೆ, ಇಷ್ಟು ಚಿಕ್ಕದಾಗಿರುತ್ತೆ ತೆಂಗಿನ ಸಸಿ. ಅಲ್ಲೇ ಬಿಸಿಲಿಗೆ ಇಟ್ಟಿರ್ತಾರೆ, ಬಿಸಿಲಿಗೆ ಏನಾಗುತ್ತೆ, ಪೌಡ್ರ್ ಆಗುತ್ತೆ. ಸಸಿಯ ಪೌಡ್ರ್ ಆದ ತಕ್ಷಣ ಅದು ಬೆಳೆ ಹಾಳಾಗ್ಬಿಡುತ್ತೆ. ಕವರ್ ಗಟ್ಟಿ ಇತ್ತು ಅಂದರೆ, ಒಂದು ವರ್ಷ ಇತ್ತು ಅಂದರೆ ಕವರು ಸಸಿನೂ ಕ್ಲೀನಾಗಿ ಬರುತ್ತೆ, ಅವ್ರಿಗೂ ಸೇಫಾಗಿರುತ್ತೆ ಸರ್. ಸರ್ ಇದು ಸೆಲೇಜ್ ಬ್ಯಾಗ್ ಅಂತೀವಿ, ರೈತರುಗಳಿಗೆ ಸಪ್ಪೆ ತುಂಬ ಬ್ಯಾಗ್ ಅಂತೀವಿ, ಹಸುಗಳಿಗೆ ಮೇವಿಗೆ ಬ್ಯಾಗ್ ಅಂತೀವಿ. ಇದು ನಮ್ಮ ಹತ್ರ 1 ಟನ್ ಬ್ಯಾಗ್ ಬರುತ್ತೆ. ಇದು 1 ಟನ್ದು.
1 ಟನ್.
ಇದು ನೋಡಿ, ಇದು ನಾವೇನು ಮಾಡಿದ್ದೀವಿ ಅಂದರೆ ಇದು ನಮ್ಮದೇ, ನಾವೇ ಮಾಡಿಸೋದು, ಕಂಪ್ನಿಯಿಂದ ನಾವೇ ಮಾಡಿಸ್ತೀವಿ. ಇಲ್ಲಿ ನಮ್ಮ ಮಾರುತಿ ಟಾರ್ಪಲ್ ಅಂತ ಇದೆ, ನಮ್ಮದು ಫೋನ್ ನಂಬರ್ ಇರುತ್ತೆ, ನಮ್ಮದು ಫೋನ್ ನಂಬರ್ ಎಲ್ಲ ಇರುತ್ತೆ. ಇಲ್ಲಿ ನಾವು ಕಡೂರು ಅಂತಲೇ ಮಾಡಿಸ್ತೀವಿ. ಯಾಕಂದರೆ ಇದು ನಾವು ಏನಕ್ಕೆ ಮಾಡಿಸ್ತೀವಿ ಅಂದರೆ ಸರ್, ಮೆಟೀರಿಯಲ್ ಇದು ಫ್ಯಾಬ್ರಿಕ್ ಇದೆಯಲ್ಲ, ನಿಮ್ಗೆ ನೋಡೋಕ್ಕೆ ಇಷ್ಟೊಂದಿದೆ, ಬಟ್ ಇದು ಎಕ್ಸ್ಪೋರ್ಟ್ ಮೆಟೀರಿಯಲ್ ಹೋಗುತ್ತೆ ಸರ್. ಎಕ್ಸ್ಪೋರ್ಟ್ ಮೆಟೀರಿಯಲ್ ನಾವು ಮಾಡಿಸೋದು, ಯಾವುದೇ ಲೋಕಲ್ ಮೆಟೀರಿಯಲ್ ಲೋಕಲ್ ತೊಗೊಂಡು ಮಾಡೋದು ಈಗೆಲ್ಲದು ಹಿಂಗೆ ಇರುತ್ತೆ, ನೋಡೋಕೆ ಹಿಂಗೆ ಇರುತ್ತೆ, ಬಟ್ ಈ ದಾರ ಚೆನ್ನಾಗಿರುತ್ತೆ, ಈ ಮಾಡೋದು ಮೇಕಿಂಗ್ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕಂಪ್ನಿ ಟೈಅಪ್ ಮಾಡ್ಕೊಂಡು ನಾವು ಮಾಡಿರ್ತೀವಿ ಸರ್ ಶೈಲೇಜ್ ಬ್ಯಾಗ್. ಇದು ಎಲ್ಲದಕ್ಕೂ ಈಗ ಟ್ರೆಂಡ್ ಇರೋದೇ ಶೈಲೇಜ್ ಬ್ಯಾಗಿಂದ. ಇವಾಗ ಮೇನ್ ಟ್ರೆಂಡ್ ಬರ್ತಿರೋ ಶೈಲೇಜ್ ಬ್ಯಾಗ್. ಯಾಕಂದರೆ ಸ್ಟಾಕ್ ಮಾಡ್ಕೊತಾರೆ ಶೈಲೇಜ್ನ, ತುಂಬ ಸ್ಟಾಕ್ ಮಾಡ್ಕೊಳಕ್ಕೆ ಹಸುಗಳಿಗೆ ಉಪಯೋಗ ಅಂತದ್ದು ವಸ್ತುಗಳು. ಆಮೇಲೆ ಇದ್ರಲ್ಲಿ ಏನಾಗುತ್ತೆ ಸರ್, ಏರ್ ಪಾಸ್ ಆಗಬಾರ್ದು. ಇದ್ರೊಳಗೆ ಇನ್ನರ್ ಕವರ್ ಒಂದು ಇರುತ್ತೆ, ಇನ್ನರ್ ಕವರು ಸಮೇತ ಬರುತ್ತೆ. ಇದರಲ್ಲಿ ಇನ್ನರ್ ಕವರ್ ಬರುತ್ತೆ ಸರ್, ಈ ಥರ ಒಂದು ಕವರ್ ಬರುತ್ತೆ ನೋಡಿ. ಇದು ಇನ್ನರ್ ಕವರ್, ಇದು ಇನ್ನರ್ ಕವರ್ ಬರುತ್ತೆ. ಇದು ಒಳಗಡೆ ಒಂದು ಕವರ್ ಬರುತ್ತೆ.
ಒಳಗಡೆ
ಈ ಕವರ್ನ ಟೈಟಾಗಿ ಕಟ್ಟಿ ಏರ್ ಪಾಸ್ ಆಗ್ದಂಗೆ ಮಾಡಬೇಕಿದು. ಈ ಥರ ಒಂದು ಶೈಲೇಜ್ ಬ್ಯಾಗ್ ಇದೆ ಸರ್. ಆಮೇಲೆ ಇನ್ನೊಂದು ನಮ್ಮ ಹತ್ರ ಇನ್ನೊಂದು ವೆರೈಟಿ ಅಂದರೆ ಇದು 3 ಟನ್ ಶೈಲೇಜ್ ಬ್ಯಾಗ್ ಸರ್. ಇದು ನಮ್ಮ ಹತ್ರ ಈ ಥರ ಬರುತ್ತೆ, 3 ಟನ್ದು. ಇದು ಟಾರ್ಪಲ್ ಮಾಡಿರ್ತೀವಿ, 500 GSM ಮಾಡಿರ್ತೀವಿ. ಇದು ಕವರಿಂಗ್ ಪರ್ಪಸ್, ಮೇಲ್ಗಡೆ ಮುಚ್ಚಬೇಕು, ಶೈಲೇಜ್ ತುಂಬಿಟ್ಟು ಮೇಲ್ಗಡೆ ಕವರ್ ಮುಚ್ಚಕ್ಕೆ ಮಾಡಿರ್ತೀವಿ. ಇದು ಏನು ಕೊಡ್ತೀವಿ ಅಂದರೆ 3 ಟನ್ ಅಂದರೆ ಹೆವಿ ಇರುತ್ತೆ. ಇದು ಹೆವಿ GSM heavy ಮಾಡಿರ್ತೀವಿ ನಾವು. ಇದು ಹೆವಿ GSM ಮಾಡಿರ್ತೀವಿ ನಾವು. ಇದ್ರಲ್ಲಿ ಮಾಡ್ಕೊಡೋಕ್ಕಾಗಿಲ್ಲ, ಬರೀ 1 ಟನ್ ಕೆಪಾಸಿಟಿ ಇರುತ್ತೆ ಇದರಲ್ಲೂ. ಇದ್ರಲ್ಲಿ 3 ಟನ್ ಇದೆ, ಇದ್ರಲ್ಲಿ 5 ಟನ್ ಮಾಡ್ಕೊಡ್ತೀವಿ. ಎಷ್ಟು ಬೇಕೋ ಸ್ಟಾಕ್ ಇದೆಯೋ ಅಷ್ಟು, ಏನು ಸೈಜ್ ಸ್ಟಾಕ್ ಹೇಳ್ತೀರೋ ಅಷ್ಟೇ ಮಾಡ್ಕೊಡ್ತೀವಿ ಸರ್.
ಹಾಂ,
ಇದರ ಟ್ಯಾಕ್ಟ್ರಿ ಟಾಪ್ಗಳು ಸಿಗುತ್ತೆ ಸರ್ ನಮ್ಮ ಹತ್ರ.
ಅಂದರೆ ಟ್ರಾಕ್ಟರ್ಗೆ tarpal ಮೇಲ್ಗಡೆ
ಹಾಂ, ಮೇಲೆ ಡ್ರೈವರ್ ಸೀಟಿಗೆ ಕೊಡ್ತಾರ, ಡ್ರೈವರ್ ಮಾಡ್ತಾರಲ್ಲ ಅವ್ರಿಗೆ ಟಾಪ್ ಬೇಕಂದ್ರೆ ಟಾಪ್ ಸಿಗುತ್ತೆ ಸರ್ ನಮ್ಮ ಹತ್ರ. ಇದೆಲ್ಲೂ ಸಿಗಲ್ಲ ಸರ್, ತುಂಬ ರೇರ್ ನಿಮಗೆ ಸಿಗೋದು ಈ ಮೆಟೀರಿಯಲ್. ಈಗ ಇಷ್ಟು ಹೆವಿ ಮೆಟೀರಿಯಲ್ ನಿಮಗೆ ಎಲ್ಲೂ ಸಿಗಲ್ಲ, ಯಾಕಂದರೆ ಇದು ಯಾರಿಗೂ ಗೊತ್ತಿಲ್ಲ, ಸೈಜು ಗೊತ್ತಿಲ್ಲ, ಮಾಡೋಕ್ಕೂ ಗೊತ್ತಿಲ್ಲ. ಬಟ್ ಇದು ನಮ್ಮ ಹತ್ರ ಸಿಗುತ್ತೆ ಸರ್, ನಾವು ಮಾಡಿಸ್ತಾ ಇದ್ದೀವಿ.
ಸಿಗುತ್ತೆ. ಓಕೆ, ತಗೊಂಡು ಹೋಗ್ತಾರ?
ಹೌದು ಸರ್, ಹೌದು. ತೊಗೊಂಡೋಗ್ತಾರೆ ಸರ್. ಟ್ಯಾಕ್ಟ್ರಿ ಅರ್ಕಿ ಈಗ agriculture ಮಾಡೋ ಬೇಕೇ ಬೇಕು ಟ್ಯಾಕ್ಟ್ರಿಗಳಿಗೆ, ಯಾಕಂದರೆ ಬಿಸಿಲಲ್ಲಿರುತ್ತೆ, ಮಳೆ ಬರುತ್ತೆ, ಅವ್ರದ್ದು ಬೇಕೇ ಬೇಕಾಗುತ್ತೆ, ಯೂಸ್ ಅಂತ ಆಗುತ್ತೆ ಮೆಟೀರಿಯಲ್ ಇದು. ಇದು ನಮ್ಮ ಹತ್ರ ಫುಲ್ ಇದೆಲ್ಲ ರೋಪ್ ಸರ್, ಇದು ರ್ಯಾಕ್ಸ್ ಫುಲ್ ಇರೋದೆಲ್ಲ ರೋಪ್ ಇದು. ಇದು ಹಗ್ಗ ಇದು. ಇದರ ಹಗ್ಗದಲ್ಲಿ 3 ಬ್ರ್ಯಾಂಡ್ ಮಾಡ್ಕೊಂಡಿದ್ದೀವಿ ಸರ್. ಒಂದು ಮಾರುತಿ ಬ್ರ್ಯಾಂಡ್ ಬರುತ್ತೆ, ಒಂದು ಕೊಹಿನೂರು ಬರುತ್ತೆ, ಒಂದು ಟಫ್ ರೋಪ್ ಬರುತ್ತೆ. ಈ ಏನಕ್ಕೆ ಬ್ರ್ಯಾಂಡ್ ಮಾಡ್ಕೊಂಡಿದ್ದೀವಿ ಅಂದರೆ, ಕೆಲವು ಟೈಮಲ್ಲಿ ಏನು ಮಾಡ್ತಾರೆ ಸರ್, ನಮಗೆ ಕಮ್ಮಿ ಸಿಗುತ್ತೆ ಅದು ಸಿಗುತ್ತೆ ಅಂತ ಕೇಳ್ತಾರೆ. ಅದೇ ವೆರೈಟೀಸ್ ಆಫ್ 3 ಥರ, ನಿಮಗೆ ಯಾವ್ದು ಬೇಕೋ ಅದು, ಕಮ್ಮಿ ಬೇಕಾ ಕಮ್ಮಿ ಕೊಡ್ತೀವಿ, ಬ್ರ್ಯಾಂಡ್ ಬೇಕಾ ಬ್ರ್ಯಾಂಡಲ್ಲಿ ಕೊಡ್ತೀವಿ. ಇದು ಬೇಕಾದ್ರೆ ಕಮ್ಮಿ ಅಂತೇಳಿ ತಕ್ಷಣ ಫುಲ್ ಲೋ ಕ್ವಾಲಿಟಿ ಕಮ್ಮಿ ಅಲ್ಲ ಸರ್, ಒಂದು ಮೀಡಿಯಮ್ ರೇಟಲ್ಲಿ. ಈಗ ರೈತರಿಗೆ ನಮಗೆ ಸ್ವಲ್ಪ ಸರ್, ನಮಗೆ ಕಮ್ಮಿ ರೇಟಲ್ಲಿ ಸ್ವಲ್ಪ ಬೇಕಾಗುತ್ತೆ ಸರ್, ರೋಪಲ್ಲಿ ಬೇಕಾಗುತ್ತೆ ಕೇಳ್ತಾರೆ, ನಾವು ಅದನ್ನು ಕೊಡ್ತೀವಿ ಇದನ್ನು. ಯಾಕಂದರೆ ಇದು ಬಿಟ್ಟರೆ ನಮ್ಮ ಹತ್ರ ಕೊಹಿನೂರು ಬರುತ್ತೆ, ಕೊಹಿನೂರು ಬ್ರ್ಯಾಂಡ್ ಬರುತ್ತೆ. ಇದು ಕೊಹಿನೂರು ಬ್ರ್ಯಾಂಡ್ ಆಗುತ್ತೆ, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಈಗ ಮೋಟ್ರು ಬೇಡೋದು ಅಂತಾಗಲಿ, ಆಮೇಲೆ ಈ ಲಾರಿಗೆ ಹೆವಿ ಹೆವಿ ಲಾರಿಗಳು ಲೋಡಿಂಗ್ ಮಾಡಿರ್ತಾರೆ, ಅದು ಕಟ್ಟಕ್ಕಂತಾಗಲಿ ಅವ್ರಿಗೆ ಮಾಡಿರ್ತೀವಿ. ಈ ಟಫ್ ರೋಪ್ ಏನಂದರೆ ಸರ್, ಇದು ಬಂದ್ಬಿಟ್ಟು ಒಂದು ಹೆವಿ ಮೆಟೀರಿಯಲ್, ತುಂಬ ಹೆವಿ ಇರುತ್ತೆ. ನನಗೆ ಫುಲ್ ಬ್ರ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಗಟ್ಟಿ ಅಂತ ರೋಪ್ ಬೇಕಾಗುತ್ತೆ, ಅದಕ್ಕೂ ನಾವು ರೋಪ್ ಇಟ್ಕೊಂಡಿದ್ದೀವಿ, ಇದು ಕೊಡ್ತೀವಿ ಸರ್. ಅದು ಎಲ್ಲಕ್ಕಿಂತ ಮುಂಚೆ ನಾವು ಕೊಡೋದು ಪೋಲ್ಟ್ರಿ ಫಾರಮಿಗೆ ಕೊಡ್ತೀವಿ ಸರ್. ಪೋಲ್ಟ್ರಿ ಫಾರಮಿಗೆ tarpal ಕಟ್ಟೋಕ್ಕೆ, tarpal ಸೈಡಿಗೆ ಕಟ್ಟೋಕ್ಕೆ ಕೊಡ್ತೀವಿ.
tarpal ಕಟ್ಟೆ
ಯಾಕಂದ್ರೆ ಕೆಲವರು ರೋಪ್ ಏನು ಮಾಡುತ್ತೆ, ಒಂದು 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ಪುಡಿ ಪುಡಿಯಾಗಿ ಹೋಗ್ಬಿಡ್ತವೆ, ಕಟ್ಟಾಗ್ಬಿಡ್ತವೆ. ಇವು ಅಂತ ಚೀಸ್ ಅಲ್ಲ ಸರ್ ಇದು. ನೀವು ಅರ್ಧ kg ಬೇಕು, 1 kg ಬೇಕು, 2 kg ಬೇಕು, ಫುಲ್ ಬಂಡ್ಲು ಬೇಕು. ಈಗ ಕೆಲವ್ರು ಬರ್ತಾರೆ, ಒಂದು ಸರ್ ಒಂದು ಅರ್ಧ kg ರೋಪ್ ಕೊಡಿ ಅಂತೀವಿ, ಅರ್ಧ kgನೂ ಪ್ರಿಫರ್ ಮಾಡ್ಕೊಡ್ತೀವಿ. ಆಮೇಲೆ ಮೋಟ್ರು ಸರ್, ಮೋಟ್ರಿಗೆ ಹೋಗುತ್ತೆ, ಮೋಟ್ರಲ್ಲಿ ಏನು ಮಾಡ್ತಾರೆ, 1000 ಅಡಿ ರೋಪ್ ಬೇಕಾಗುತ್ತೆ. ಈಗ ಮಳೆ ಇದೆ ಓಕೆ, ಮಳೆ ಇಲ್ದಾಗ 1000 ಅಡಿ ಕೊಡ್ಸಿರ್ತಾರೆ, ಅದಕ್ಕೆ 1000 ಅಡಿ ಅಷ್ಟು ಡೀಪ್ ಹೋಗುವಂಥವು ರೋಪ್ಗಳು ನಾವು ಕೊಡ್ತೀವಿ.
ಅಷ್ಟು.
ಅಷ್ಟು ಲೆಂತ್ ಡೀಪ್ ಹೋಗುವಂತ ಒಂದು ಮಾಡಿಸಿದ್ದೀವಿ ಸರ್ ಈ ಸರಿ. ಈಗ ನಾವು ಹಗ್ಗಕ್ಕೆ ನಾವು ಬೇರೆ ಕಡೆ ಕಳ್ಸೋಕ್ಕಾಗಲ್ಲ, ಅದಕ್ಕೆ tarpal ಜೊತೆ ಹಗ್ಗ, ಈಗ ನಮ್ಮ tarpal ತೊಗೊಂಡು ಬೇರೆ ಕಡೆ ಹಗ್ಗ ತೊಗೊಂಡದ್ದು ಅದು ಸೆಟ್ ಆಗಲ್ಲ ಅವರಿಗೆ.
ಓಕೆ
ಆಮೇಲೆ ಅಷ್ಟು ದೊಡ್ಡ tarpal ಹೊತ್ಕೊಂಡು ಯಾವ ಹೊತ್ಕೊಂಡು ಹೋಗ್ತಾರಂತ ಅಲ್ಲಿಗೆ ಹೋಗೋಕ್ಕಾಗಲ್ಲ.
ಓಕೆ.
ಹಾಗಾಗಿ ಎಲ್ಲ ನಾವೇನು ಮಾಡ್ತೀವಿ, ರೋಪ್ ಸಮೇತನೂ ನಾವು tarpal ಸಮೇತನೂ ಇಲ್ಲಿ ಇಟ್ಕೊಂಡಿದ್ದೀವಿ ಸರ್. ಇವಾಗ
ಈಗ tarpal ತಗೊಂಡಂಗೆ ಹಗ್ಗ ಬೇಕಾಗುತ್ತೆ, ಹಗ್ಗ ತಗೊಂಡಂಗೆ tarpal ಬೇಕಾಗುತ್ತೆ.
ಹಗ್ಗ ಬೇಕಾಗುತ್ತೆ. ಹೌದು ಸರ್, ಹೌದು, ಎರಡು ಇಲ್ಲಿ ಸಿಗುತ್ತೆ ಸರ್.
ಎರಡು ಇಲ್ಲಿ ನಿಮ್ಮ ಶಾಪಲ್ಲಿ ಸಿಗುತ್ತೆ.
ಹೌದು ಸರ್, ಹೌದು ಹೌದು
ನೆಕ್ಸ್ಟ್ ಸರ್
ಸರ್. ನಮ್ಮ ಹತ್ರ ನೆಕ್ಸ್ಟ್ ಪ್ರಾಡಕ್ಟ್ ಅಂದರೆ ಶೇಡ್ ನೆಟ್ ಸರ್.
shade net.
ಹೌದು, ಮೇನ್ ಶೇಡ್ ನೆಟ್ ಸರ್ ನಮಗೆ ಇದು. ಹಾಗೂ tarpal ಹೆಂಗೋ ಶೇಡ್ ನೆಟ್ಟು ಹಂಗೆ ನಮಗೆ.
ಓಕೆ, ಒಂದು ಓಪನ್ ಮಾಡಿ ತೋರಿಸ್ಬೋದಾ?
ಇದರಲ್ಲಿ ತುಂಬ ಬನ್ನಿ ಸರ್, ಬನ್ನಿ ಸರ್. ಈ ಥರ ಬರುತ್ತೆ ನಮ್ಮ ಹತ್ರ.
ಹ್ಞೂ.
ಇದು ಒಂದು ಶೇಡ್ ನೆಟ್ ಇದು ಸರ್. ಇಲ್ಲಿಂದ ಇಟ್ಕೊಂಡು ಇಲ್ಲಿವರೆಗೂ ಫುಲ್ ಪ್ರಾಡಕ್ಟ್ ಶೇಡ್ ನೆಟ್ ಇದು.
ಓಕೆ, ಎಲ್ಲ ಸೈಜು ಇದೆ.
ಹೌದು, ಎಲ್ಲ ಸೈಜು ಇದೆ. ಸೈಜ್ ಅಂದರೆ ಏನು ಗೊತ್ತಾ ಸರ್, ನಮ್ಮ ಹತ್ರ ಈಗ ಕೆಲವರಿಗೆ 3 ಅಡಿ ಬೇಕಾಗುತ್ತೆ, 5 ಅಡಿದು ಬೇಕಾಗುತ್ತೆ, ಆಮೇಲೆ 4 ಅಡಿದು ಬೇಕಾಗುತ್ತೆ, 6.5 ಅಡಿದು ಬೇಕಾಗುತ್ತೆ, 10 ಅಡಿ ಬೇಕಾಗುತ್ತೆ, ಎಲ್ಲ ಥರ ಸೈಜ್ ಸಿಗುತ್ತೆ ಸರ್ ಇಲ್ಲಿ.
ಓಕೆ ಸರ್, ಈ ಶೇಡ್ ನೆಟ್ ಏನಕ್ಕೆ ಜಾಸ್ತಿ ಯೂಸ್ ಮಾಡೋದು?
ಆಮೇಲೆ ಎಲ್ಲೆಲ್ಲಿ ಸರ್ ನಮಗೆ ಏನಕ್ಕಂದರೆ ಈಗ ಫೆನ್ಸಿಂಗ್ ನೆಟ್ ಹಾಕ್ತಾರೆ, ಸೈಡಿಗೆ ಫೆನ್ಸಿಂಗ್ ಮಾಡಿರ್ತಾರೆ. ಅದಕ್ಕೆ ನಮಗೇನಾಗುತ್ತೆ, ಈಗ ಆ ಕಡೆಯಿಂದ ಈಗ ಕುರಿಗಳು ಬರ್ತವೆ, ಹಂದಿಗಳು ಬರ್ತವೆ, ನಾಯಿಗಳು ಬರ್ತವೆ, ಅದು ಬರಬಾರ್ದು ಅಂತ ಕವರಿಂಗ್ ಮಾಡ್ಕೊತಾರೆ. ಹಿಂದ್ಗಡೆ ಸೈಡಿಗೆ ಎಲ್ಲ ಫೆನ್ಸಿಂಗ್ ಮಾಡ್ಕೊತಾರೆ. ಯಾಕಂದರೆ ಕೆಲವ್ರು ಏನಾಗುತ್ತೆ, ಪ್ರಾಣಿಗಳು ನುಗ್ಬಿಟ್ರೆ ಕ್ರಾಪ್ ಇರುತ್ತೆ, ಕೆಳಗಡೆ ಬೆಳೀತಾರೆ, ಏನೋ ಒಂದು ಬೆಳೀತಾರೆ, ಆಲೂಗಡ್ಡೆನ ಬೆಳೀತಾರೆ, ಅದು ತಿಂದ್ಬಿಡುತ್ತೆ ಅದು. ಅದಕ್ಕೋಸ್ಕರ ಇದೇನು ಮಾಡ್ತಾರೆ, ಕವರಿಂಗೋಸ್ಕರ ಇದು ಶೇಡ್ ಮಾಡಿರ್ತೀವಿ, ತರಿಸಿರ್ತೀವಿ ಸರ್. ಇದು ಪಾಲಿಹೌಸಿಗೆ ಶೇಡ್ ನೆಟ್ ಯಾವ ಥರ ಯೂಸ್ ಮಾಡ್ತಾರೆ ಅಂದರೆ, ಫಸ್ಟ್ ಲೇಯರು ಫಸ್ಟಿಗೆ ಪಾಲಿಹೌಸ್ ಕನ್ಸ್ಟ್ರಕ್ಟ್ ಆದಮೇಲೆ ಶೀಟ್ ಬರುತ್ತೆ. ಶೀಟ್ ಆದಮೇಲೆ ಫಸ್ಟ್ ಲೇಯರ್ ಅಂತ ಬರುತ್ತೆ, ಸೆಕೆಂಡ್ ಲೇಯರ್ ಅಂತ ಬರುತ್ತೆ ಅದು.
ಓಕೆ.
ಸೆಕೆಂಡ್ ಲೇಯರಿಗೆ 50% ನಾವು ಕೊಡ್ತೀವಿ ಶೇಡ್ ನೆಟ್, ಅದಕ್ಕೂ ಸಪ್ಲೈ ಮಾಡ್ತೀವಿ ಸರ್. ಅದಕ್ಕೆ 4.2 ಬಿಡ್ತು, 4.2 ಮೀಟ್ರ್ ಬಿಡ್ತು, 100 ಮೀಟರ್ ಲೆಂತ್ ಬರುತ್ತೆ ಶೇಡ್ ನೆಟ್ಟು. ಅದನ್ನು ನಾವು ಪ್ರಿಫರ್ ಕೊಡ್ತೀವಿ ಸರ್. ಅದಕ್ಕೂ ಹೋಗುತ್ತೆ ಸರ್ ಶೇಡ್ ನೆಟ್ಟು.
ಓಕೆ,
ಅದಾದಮೇಲೆ ನಮಗೆ ಮೇನ್ ಆಗಿ ಈಗ ಜಾಸ್ತಿ ಹೋಗ್ತದೆ ದಾಳಿಂಬ್ರೆಗೆ ಹೋಗ್ತಾ ಇದೆ. ದಾಳಿಂಬ್ರೆಗೆ ನಾವು ಈಗ ಇಲ್ಲಿಂದ ಸರ್ ನಮಗೆ ಕುಂಬರ್ಘಟ್ಟ ಅಂತ ಬರುತ್ತೆ, ತಿಪಟೂರು ಹತ್ರ ಅರಸೀಕೆರೆ ಅಂತ ಬರ್ತಾರೆ, ಬಾಣಾವರದ ಮತ್ತು ತುಂಬ ಆ ಸೈಡ್ ಬೆಲ್ಟ್ ಜಾಸ್ತಿ ಬರ್ತಾ ಇರೋದು. ಏನಕ್ಕೆ ಬರ್ತಿರೋದು ಅಂದರೆ ಸರ್, ಒಂದೇ ಉದ್ದೇಶ ಕಾರಣ, ಕ್ವಾಲಿಟಿ ಚೆನ್ನಾಗಿದೆ. ಒಂದು ನಾವು ಏನು ಮಾಡಿದ್ವಿ, ಸ್ಟಾರ್ಟಿಂಗ್ ನಾವು ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಒಂದೊಂದು ಪೀಸ್ ಕೊಟ್ಟಿದ್ವಿ. ಒಂದು ಸಲ ಹೋಗಿ ಎಲ್ಲರಿಗೂ ಕೊಟ್ಟಿದ್ವಿ, ಸ್ಯಾಂಪಲ್ ಕೊಟ್ಟಿದ್ವಿ.
ಸ್ಯಾಂಪಲ್ಲು.
ಅಂದರೆ ಎಲ್ಲರ ಹತ್ರ ಹೋಗ್ಬೇಕಾದ್ರು ಸರ್ ನಮಗೆ ಕ್ವಾಲಿಟಿ ಚೆಕ್ ಮಾಡೋಕ್ಕಿದ್ದಿಲ್ಲ ಅಂತ ನಾವು ಸ್ಯಾಂಪಲ್ ಕೊಟ್ಟಿದ್ವಿ. ಆ ಕ್ವಾಲಿಟಿ ಅವ್ರು ಚೆಕ್ ಮಾಡೋದಕ್ಕೆ ಚೆನ್ನಾಗಿದ್ದಕ್ಕೆ ಅವ್ರು ನಮ್ಮ ಹತ್ರ ಇಲ್ಲಿ ಬಂದು ಇಲ್ಲಿವರೆಗೂ ಬಂದು ತೊಗೊಂಡು ಹೋಗ್ತಿದ್ದಾರೆ. ಈ ಸೂಪರ್ ನೆಟ್ ಏನಂದರೆ ಸರ್, ಇದು ಸೆಮಿ ವರ್ಜಿನ್ ಅಂತ ಹೇಳ್ತೀವಿ. ಅಂದರೆ 6 ತಿಂಗಳಿಗೆ ಬರೋಂಥ ಶೇಡ್ ನೆಟ್ ಬರುತ್ತೆ. ಈಗ ಸಣ್ಣ ಗ್ರೇಡ್ ಒಂದು 6 ತಿಂಗಳಿಂದ 1 ವರ್ಷ ತನಕ ಬರುತ್ತೆ. ಫಾರ್ಚೂನ್ ಗ್ರೇಡ್ ಯಾವ ಥರ ಅಂದರೆ 1 ಇಯರ್ ಟು 2 ಇಯರ್ಸ್ವರೆಗೂ ಬರುತ್ತೆ. ಅದರಲ್ಲಿ ಏನಂದರೆ 50% ಬರುತ್ತೆ, 75% ಬರುತ್ತೆ, 90% ಬರುತ್ತೆ.
ಓಕೆ
50% ಎಲ್ಲಿಗೆ ಹಾಕ್ತಾರೆ ಸರ್? ಫೆನ್ಸಿಂಗ್ ಹಾಕ್ತಾರೆ. ಸರ್ ನನಗೆ ಬೇಡ ಈ ಕ್ರಾಪ್, ಈಗ ನನಗೆ 6 ತಿಂಗಳು ಕ್ರಾಪ್ ಇದೆ ಸರ್, ನಾನು ಟೊಮೊಟೊ ಹಾಕಿದ್ದೀನಿ, ನನಗೆ 6 ತಿಂಗಳು ಸಾಕು ಸರ್ ಅಂತಾರೆ. ನಾವು 6 ತಿಂಗಳು ಕೊಡ್ತೀವಿ ಸರ್. ನನಗೆ 1 ವರ್ಷದ ಶೇಡ್ ಬೇಕಂತ 1 ವರ್ಷ ಅಂತ ಬರೋಂಥ ಶೇಡ್ ಕೊಡ್ತೀವಿ. ಅದು ಹೇಳ್ತೀನಿ ಕೇಳಿ ಸರ್. ಫಸ್ಟು ಶೇಡ್ ನೆಟ್ಟು ಯಾವಾಗಲೂ ಬಿಸಿಲಿಗೆ ತಡ್ತಾ ಬರಬೇಕು. ನೀವು ಗಾಳಿಗೆ ನಾವು ಗಾಳಿಗೆ ಏನಂದರೆ ಗಾಳಿಗೆ ಯಾವುದೇ ಶೇಡ್ ನೆಟ್ಟು ಯಾವುದೇ ಆಗಲಿ ಏನೂ ಇರಲ್ಲ.
ಓಕೆ.
ನೀವು ಯಾಕಂದ್ರೆ ಎಂಥ ಗಾಳಿ ಬಂದರೂ ಮರನೇ ಬೀಳ್ತಿದ್ದಾವೆ ಅಂಥ ಶೇಡ್ ನೆಟ್ ಇರಲ್ಲ. ಬಿಸಿಲಿಗೆ ಇದೆಯಲ್ಲ ಸರ್, ಬಿಸಿಲಿಗೆ ಏನಾಗುತ್ತೆ, ಸ್ಟ್ಯಾಂಡಾಗಿ ಇರಬೇಕಿದು. ಕೊಟ್ಟಿರೋಂಥ ಶೇಡ್ ನೆಟ್ಟು ನಾವು ಹೇಳಿರೋ ಪ್ರಕಾರ ಇರಬೇಕದು. ಬಿಸಿಲಿಗೆ ಪೌಡ್ರ್ ಆಗಬಾರ್ದು, ಅದು ಹಾಗಲ್ಲ.
ಬಿಸಿಲು ಪೌಡ್ರ್ ಆಗಲ್ಲ, ಅಷ್ಟು ಕ್ವಾಲಿಟಿ.
ಆಟೋ ಕ್ವಾಲಿಟಿ ಕೊಡ್ತೀವಿ. ಈಗ ನಮಗೆ 6 ತಿಂಗ್ಳಿಗೆ ಬೇಕಾ 6 ತಿಂಗ್ಳಿಗೆ ಕೊಡ್ತೀವಿ, 1 ವರ್ಷದ ಬೇಕಾ 1 ವರ್ಷಕ್ಕೆ ಕೊಡ್ತೀವಿ, 2 ವರ್ಷದ ಬೇಕಾ 2 ವರ್ಷಕ್ಕೆ ಕೊಡ್ತೀವಿ, 3 ವರ್ಷದ ಬೇಕಾ 3 ವರ್ಷಕ್ಕೆ ಕೊಡ್ತೀವಿ.
ಆ ಥರ ನಾವು ಕ್ರಾಪ್ ಮೇಲೆ ನಾವು ನೋಡ್ಕೊಡ್ತೀವಿ ಸರ್ ಅದನ್ನ. ಹೌದು, ಮೇನ್ ನರ್ಸರಿಗೆ ಹೋಗುತ್ತೆ ಶೇಡ್ ನೆಟ್ ಇದು. ನರ್ಸರಿ ಟಾಪ್, ನರ್ಸರಿ ಟಾಪಿಗೆ ಬೇಕಾಗುತ್ತೆ, ಸೈಡಿಗೆ ಬೇಕಾಗುತ್ತೆ, ಮೇನ್ ನರ್ಸರಿಗೆ ಹಾಕಿರ್ತಾರೆ. ಆಮೇಲೆ ಕ್ಯಾಪ್ಸಿಕಮ್ ಬೆಳೀತಾರೆ. ಈ ಕ್ಯಾಪ್ಸಿಕಮ್ ಮೆಣಸಿಕಾಯಿ, ದಪ್ಪ ಮೆಣಸಿಕಾಯಿ ನೋಡಿರಲ್ಲ, ಅದಕ್ಕೆ ಬೇಕಾ, ಅದಕ್ಕೆ ಮೇನ್ ಬೇಕೇ ಬೇಕು. ಅದು ಆ ಪ್ರಾಡಕ್ಟಿಗೆ ಆ ಕಲರೇ ಬೇಕಾಗುತ್ತೆ, ಅದಕ್ಕೆ ವೈಟ್ ಕಲರ್ ಬರುತ್ತೆ. ನರ್ಸರಿ ಹೋಗುವಂಥ ಮೆಟೀರಿಯಲ್ನ ಗ್ರೀನ್ ಕಲರ್ ಯೂಸ್ ಮಾಡ್ತಾರೆ. ಕ್ಯಾಪ್ಸಿಕಮ್ ಹೋಗುವಂಥ ಬೆಳೆಸೋರು ಮಾತ್ರ ವೈಟ್ ಕಲರ್ ಯೂಸ್ ಮಾಡ್ತಾರೆ ಸರ್. ಶೇಡ್ ನೆಟ್ ಎರಡು ಟೈಪ್ ಬರುತ್ತೆ ಸರ್ ಅದರಲ್ಲಿ.
ಓಕೆ, ಎರಡು ಟೈಪ್ ಇದೆ.
ಇದು ಈಗ ನಮಗೆ agriculture ಯೂಸ್ ಮಾಡೋಂಥ ಫೆನ್ಸಿಂಗ್ ನೆಟ್, ಕಮರ್ಷಿಯಲ್ ಯೂಸ್ ಅಂತ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀವಿ, ಪಕ್ಕದಲ್ಲಿದೆ. ಅಲ್ಲಿ ನಾವು ರೆಡಿ ಮಾಡ್ಕೊಡ್ತೀವಿ. ಕ್ಯಾಪ್ಸಿಕಮ್ ಶೇಡ್ ನೆಟ್ ಆಗಲಿ ಯಾವುದೇ ಆಗಲಿ ಮಿಷಿನ್ ಇದೆ, ನಾವು ಏನು ಸೈಜ್ ಬೇಕು ಆ ಸೈಜ್ ರೆಡಿ ಮಾಡ್ಕೊಡ್ತೀವಿ ಸರ್. ಇವರು 8 ವರ್ಷದಿಂದ 7 ವರ್ಷ 8 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ನಾವು ಇದನ್ನ ಏನು ಮಾಡ್ತೀವಿ, ಇದು ಸೌತೆ ಕೊಡ್ತೀವಿ. ಈ ಮೆಶ್ ಇಲ್ಲೇ ರೆಡಿ ಮಾಡ್ಕೊಡ್ತೀವಿ, ಇಲ್ಲೇ ಸ್ಟಿಚ್ ಮಾಡಿಬಿಟ್ಟು ಇಲ್ಲೇ ಕೊಡ್ತೀವಿ. ಇನ್ನೊಬ್ಬರು ಬಂದಿಲ್ಲ, ರಜಾ ಮಾಡಿದ್ದಾರೆ, ಈ ಥರ ರೆಡಿ ಮಾಡಿ ಪ್ಯಾಕ್ ಮಾಡಿ ಹಿಂಗೆ ಕಳಿಸ್ತೀವಿ ಸರ್ ನಾವು ಈ ಥರ.
ಎಲ್ಲಿಂದ ಬರುತ್ತೆ ಸರ್ ಅದು
ಸರ್ ಇದು ನಮಗೆ ಬೇರೆ ಸ್ಟೇಟಿಂದ ಬರುತ್ತೆ ಮೆಶಸ್ ಎಲ್ಲ. ಇದು ಈಗ ನೋಡಿ, ಇದು ರೆಡಿ ಇರೋ ಸೈಜ್, ಇವಾಗ ರೆಡಿ ಮಾಡ್ಸಿರೋದು ಇದು ನಾವು.
ಮೆಟೀರಿಯಲ್?
ಇದು 100 120 ರೆಡಿ ಮಾಡ್ಸಿರೋದು. ಇದು 100 120 ರೆಡಿ ಮಾಡ್ಸಿರೋದು. ನೀವು ಅವಾಗಲೇ ಕೇಳಿದ್ರೆ ನನಗೆ ಕ್ಯಾಪ್ಸಿಕಮ್ ನೆಟ್ಟು ವೈಟ್ ಕಲರ್ ಅಂತ agriculture ಗೆ ಅಂತೇಳಿ, ನಾವು ವೈಟ್ ಕಲರ್ ಕೊಡೋದು ಈ ಥರ ಸರ್. ಇದು ನಾವು ರೆಡಿ ಮಾಡ್ಕೊಡ್ತೀವಿ ಇದನ್ನು. ಈ ಕ್ಯಾಪ್ಸಿಕಮ್ ಹಾಂ ಸೈಜ್ ರೆಡಿ ಮಾಡಿಸ್ಕೊಡ್ತೀವಿ.
ಏನು ಸೈಜ್ ಬೇಕು ಅಂದ್ರೆ ನೀವು ರೆಡಿ ಮಾಡಿ.
ಅಂದರೆ ಇದೆಲ್ಲ ಏನು ಗೊತ್ತಾ ಸರ್, ವಿಡ್ತ್ ಬಂದ್ಬಿಡೋದು 20 ಅಡಿ ಅಗಲ ಬರುತ್ತೆ, 14 ಅಡಿ ಅಗಲ ಬರುತ್ತೆ, 10 ಅಡಿ ಅಗಲ ಬರುತ್ತೆ. ನೀವು ಯಾವ ಸೈಜ್ ಹೇಳ್ತೆ ಆ ಸೈಜ್ ಸೂಟೇಬಲ್ ನಾನು ರೆಡಿ ಮಾಡಿಸ್ಕೊಂಡು ಕೊಡ್ತೀವಿ ಇದನ್ನು. ಇದು ಇನ್ಸೆಕ್ಟ್ ಮೆಶ್, ಇದು ನಿಮಗೆ ಪಾಲಿಹೌಸಿಗಾಗಲಿ ಸೈಡಿಗಾಗಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆಮೇಲೆ ನಮಗೆ ಇದು ಎಲ್ಲಿ ಯೂಸ್ ಆಗುತ್ತೆ ಅಂದರೆ ಜಾಸ್ತಿ ಜಾಸ್ತಿ ನನಗೆ ಸೀಸನ್ ಇರೋದು ಈಗ ಮೆಡಿಸಿನ್ ಸೌತೆಗೆ ಹೋಗ್ತಾ ಇದೆ. ಅದು ಸಿಕ್ಕಾಪಟ್ಟೆ ಹೋಗುತ್ತೆ ಮೆಡಿಸಿನ್ ಸೌತೆಗೆ. ನಾವು ಒಂದು ಸೀಸನಿಗೆ ನಾವು 200-300 ಮೆಶ್ ಕೊಡ್ತೀವಿ ಸರ್. ಒಂದು ಸೀಸನಿಗೆ ಈ ಥರ ರೆಡಿ ಮಾಡಿ ರೆಡಿ ಮಾಡಿ ರೆಡಿ ಮಾಡಿ ಒಂದು ಸೀಸನಿಗೆ ಆರ್ಡರ್ ಬರುತ್ತೆ, 200ರಿಂದ 300 ಮೆಶ್ ಕೊಡ್ತೀವಿ ಈ ಥರ. ಕೆಲವರು ಕಂಪ್ನಿಯವ್ರು ಬರ್ತಾರೆ, ಕಂಪ್ನಿಯವ್ರಿಗೆ ಎಕ್ಸಾಂಪಲ್ ಆರ್ಗನೈಸರ್ ಇರ್ತಾರೆ, ಕೆಲವರು ಮೆಡಿಸಿನ್ ಸೌತೆ ಆರ್ಗನೈಸರ್ ಇರ್ತಾರೆ. ಸರ್ ನಮ್ಮೊಂದು 20 ಮೆಶ್ ಬೇಕು, 10 ಮೆಶ್ ಬೇಕು ಅಂತಾರೆ. ಅಂಥವ್ರಿಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್. ಇಲ್ಲೇ length 100, width 100 by 200 feet, 120 feet ಬರುತ್ತೆ. ನಾವು ಜಾಯಿಂಟ್ ಮಾಡ್ಕೊಡ್ತೀವಿ ಇದನ್ನ. ಈಗ ಮಾಡೋಕೆ ಜಾಯಿಂಟ್ ಇಲ್ದಲೆ ಮೆಶ್ ಮಾಡೋಕ್ಕೆ ಬರಲ್ಲ, ಜಾಯಿಂಟ್ ಮಾಡಲೇಬೇಕು, ಇದನ್ನು ಸ್ಟಿಚ್ ಮಾಡಲೇಬೇಕು. ಸ್ಟಿಚ್ ಮಾಡಿದ್ಮೇಲೆ ಅದು ನಿಮಗೆ ಇನ್ಸ್ಟಾಲ್ ಮಾಡ್ಕೊಳಕ್ಕಾಗೋದು, ಇಲ್ಲಾಂದ್ರೆ ಮಾಡ್ಕೊಳಕ್ಕಾಗಲ್ಲ.
ಎಕ್ಸ್ಪೀರಿಯನ್ಸ್ ಇದೆ ನೀವು
ಹೌದು ಸರ್, 8 ವರ್ಷದಿಂದ ನಮ್ಮ ಇಲ್ಲೇ ಇರೋದು, 8ರಿಂದ 9 ವರ್ಷದಿಂದ ಇಲ್ಲೇ ಮಾಡ್ತಿರೋದು.
ಸ್ಟಿಚ್ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು ಹೌದು.